ದೊಡ್ಡ ರೋಗ ಅಂದರೆ ಯಾವುದು? ಅವನು ಎಷ್ಟೇ ಬಡವ ಆಗಿರಲಿ, ಅವನು ಸಾಲ ಇಲ್ಲ ಅಂತಂದರೆ ಅವನು ಶ್ರೀಮಂತನೇ. ನೀವು ಸಾಲ ತೀರಿಸಲೇಬೇಕು. ನಾಳೆ ಸಂಕಷ್ಟ ಚತುರ್ಥಿ, ಈ ಒಂದು ಅದ್ಭುತವಾದಂತಹ ದಿನ ಈ ಒಂದು ಮಂತ್ರವನ್ನು ಹೇಳಿ ಅವ್ರು ನೀವು ಹೇಳ್ದಂಗೆ ಕೇಳಬೇಕು. ಯಜಮಾನರು ಮಾತು ಕೇಳ್ತಾ ಇಲ್ಲ, ಸಿಗರೇಟ್ ಸೇತಾರೆ, ಡ್ರಿಂಕ್ಸ್ ಮಾಡ್ತಾರೆ ಅಂಥವ್ರಿಗೆ ಈ ಒಂದು ತಂತ್ರ ತುಂಬ ಅನುಕೂಲ ಆಗುತ್ತೆ. ಅದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟ ಪತ್ನಿ ಚಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡೋದಂದರೆ, ಭುಜದ ನೋವು, ಭುಜದಗಳ ಸಿಕ್ಕಾಪಟ್ಟೆ ನೋವಾಗ್ತಾ ಇರುತ್ತೆ. ಯಾಕೆ ಅಂತಂದರೆ ಅವರು ಕೈಯಿಂದ ಮೇಲೆ ಎತ್ತುವಂತಹ ಒಂದು ಕೆಲಸವನ್ನು ಜಾಸ್ತಿ ಮಾಡ್ತಾ ಇರ್ತಾರೆ, ಗೊತ್ತಾಯ್ತಲ್ಲ? ಅಥವಾ ತೂಕವನ್ನು ಎತ್ತಿ ಮಾಡುವಂಥ ಒಂದು ಕೆಲಸವನ್ನು ಜಾಸ್ತಿ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಭುಜಗಳ ನೋವು ಬರುತ್ತೆ. ಮತ್ತು ಬೇರೆಯವ್ರ ಮೇಲೆ ಡಿಪೆಂಡ್ ಆದರೂ ಕೂಡ ನಾನೇನು ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ಪ್ರತಿಯೊಂದು ಕೆಲಸವನ್ನು ಕೂಡ ಬೇರೆಯವ್ರ ಕೈಲಿ ಮಾಡಿಸ್ತಾ ಇತ್ತು, ಇವ್ರ ಸ್ವಂತ ದೇಹಕ್ಕೆ ಎಕ್ಸಸೈಸ್ ಕೊಡ್ತಾ ಇಲ್ಲ ಅಂತಂದ್ರೂ ಕೂಡ ಭುಜದ ನೋವು ಬರುತ್ತದೆ. ಆ ಭುಜದ ನೋವನ್ನು ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಯಾವೊಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಂದರೆ ಶೂನ್ಯ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು, ಮಧ್ಯದ ಬೆರಳನ್ನು ಸಂಪೂರ್ಣವಾಗಿ ಮಡಿಸ್ಬೇಕು. ಮಿಕ್ಕಿದ ಬೆರಳು, ತೋರ್ ಬೆರಳು, ಉಂಗುರದ ಬೆರಳು, ಕಿರು ಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಕೇವಲ ಎಷ್ಟು ಅಂತಂದರೆ ಎಂಟರಿಂದ ಹತ್ತು ನಿಮಿಷಗಳ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ನೀವು ಮಾಡ್ತು ಅಂತಂದರೆ ಭುಜಗಳ ಸಮಸ್ಯೆ ನಿವಾರಣೆಯಾಗಿ ಬಿಡುತ್ತದೆ. ಗೊತ್ತಲ್ಲ? ನೋಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಸಂಪೂರ್ಣವಾಗಿ ಮಡಿಸಬೇಕು. ತೋರ್ಬೆರಳು, ಉಂಗುರದ ಕಿರುಬೆರಳು ನೇರವಾಗಿರುತ್ತೆ. ಇದು ಭುಜದ ನೋವು. ಇದನ್ನು ಮಾಡ್ಕೊಳ್ಳಿ, ಭುಜದ ನೋವು ಆಟೋಮೆಟಿಕ್ಕಾಗಿ ಹೊರಟೋಗ್ಬಿಡುತ್ತದೆ. ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಒಂದು ಮುದ್ರೆಯ ವಿಚಾರ. ಇನ್ನು ದೊಡ್ಡ ರೋಗ ಅಂದರೆ ಯಾವುದು ಅಂತ ನಿಮಗೆ ತಿಳ್ಕೊಂಡೆ. ಯಾವುದು ದೊಡ್ಡ ರೋಗ ಹಣಕಾಸಿಗೆ ಅಂತಂದರೆ ಸಾಲವೇ ದೊಡ್ಡ ರೋಗ. ಈ ಸಾಲವನ್ನು ತೀರಿಸ್ಬಿಡ್ತು ಅಂತ ಸಾಲ ಇಲ್ಲದವನು ನೋಡಿ, ಅದಕ್ಕೆ ಹೇಳ್ತಾರೆ ನೋಡಿ, ಸಾಲವಿಲ್ಲದೆ ಇದ್ರೆ ಅವನೇ ದೊಡ್ಡ ಶ್ರೀಮಂತ. ಅವನು ಎಷ್ಟೇ ಬಡವ ಆಗಿರಲಿ, ಅವನು ಸಾಲ ಇಲ್ಲ ಅಂತಂದರೆ ಅವನು ಶ್ರೀಮಂತನೇ. ಅದೇ ಸಾಲ ಇತ್ತು ಅಂತಂದರೆ ಎಷ್ಟೇ ಶ್ರೀಮಂತನಾಗಿದ್ದರೂ ಆತ ಬಡವನೇ. ಯಾಕಂದ್ರೆ ಬಂದಿರೋದೆಲ್ಲ ಆ ಕಡೆ ಹೋಗುತ್ತೆ ಅವನಿಗೆ, ಬಂದಿರೋದೆಲ್ಲ ಆ ಕಡೆ ಹೋಗುತ್ತಲ್ಲ ಅವನಿಗೆ. ತೃಪ್ತಿಯಾಗಿ ಇವಾಗ ಯಾವುದೊಂದು ಬಿಸ್ನೆಸ್ಸೆಲ್ಲ ಪ್ರಾಫಿಟ್ ಬರುತ್ತೆ, ಆತ ಸಂಪೂರ್ಣವಾಗಿ ನಂದೇ ಅಂತ ಖುಷಿಯಾಗಿ ಅವನು ಇಟ್ಕೊಳ್ಳೋದಕ್ಕೆ ಆಗೋದೇ ಇಲ್ವೇ. ಅಯ್ಯೋ ಮಾತಾಡ್ತಾರೆ, ಕೊಡಬೇಕು, ಸಾಲ ತೀರಿಸ್ಬೇಕು, ಸಾಲ ತೀರಿಸ್ಬೇಕು. ಬಂದಿರೋ ದುಡ್ಡಲ್ಲಿ ಸಂಪೂರ್ಣವಾಗಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟು ಅವನು ಸಾಲ ಸಾಲತ್ತೆ ಕಿತ್ತಿಟ್ಬಿಡ್ಬೇಕಾಗತ್ತೆ. ಇಲ್ಲಾಂದರೆ ಸಾಲ ತೀರ್ಸೋಕ್ಕೆ ಆಗಲ್ಲ ಅವನು. ಬಡ್ಡಿ ಸುಮ್ಮನೆ ಬಡ್ಡಿ ಕಟ್ಕೋತಾ ಹೋಗ್ಬೋದೇ ಹೊರತು ಸಾಲ ಅಂತೂ ತೀರ್ಸೋಕ್ಕಾಗೋದೇ ಇಲ್ಲ. ಅಂದರೆ ಇಂಡೈರೆಕ್ಟಾಗಿ ಸಾಲ ಕೊಟ್ಟಿರೋಂಥವ್ರು ನಿಮಗೆ ಪಾರ್ಟ್ನರ್ ಆಗಿಬಿಡ್ತಾರೆ.
ಈ ಒಂದು ಉದಾಹರಣೆ ಹೇಳೋದಾಯಿತು ಅಂತಂದರೆ, ಇವಾಗ ಎಕ್ಸಾಂಪಲು ನೀವು ಇವತ್ತು ಒಂದು ಹತ್ತು ಸಾವಿರ ರೂಪಾಯಿ ಯಾವುದೋ ಬಿಸ್ನೆಸ್ಸಲ್ಲಿ ಹತ್ತು ಸಾವಿರ ರೂಪಾಯಿ ದುಡಿದ್ರಿ, ಗೊತ್ತಾಯ್ತಲ್ಲ? ಅದನ್ನು ನೀವು ಸಂಪೂರ್ಣವಾಗಿ ಮನೆಗೆ ತೊಗೊಂಡೋಗಕ್ಕೆ ತಗೋ ತಗೊಂಡೋಗ್ತೀರ ಅಲ್ವಾ? ಅಕಸ್ಮಾತು ಆ ಹತ್ತು ಸಾವಿರ ರೂಪಾಯಿನ ನೀವು ಸಾಲ ಇತ್ತು ಅಂತ ಅದು ಬಡ್ಡಿ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಹೊರಟೋಗ್ಬಿಡುತ್ತೆ. ಬಡವ ಬಡವ ಆಗಿರೋದು ಏನಕ್ಕೆ ಕಾರಣ ಅಂತಂದರೆ, ಶ್ರೀಮಂತ ಶ್ರೀಮಂತ ಏನಕ್ಕೆ ಆಗದೇ ಇರೋದು ಕಾರಣ ಅಂತಂದರೆ, ಶ್ರೀಮಂತರ ಯಾವಾಗಲೂ ಸಾಲ ಮಾಡಿರಲ್ಲ, ಬಡವ ಯಾವಾಗಲೂ ಸಾಲ ಮಾಡ್ತಾನೇ ಇರ್ತಾನೆ. ನೋಡಿ, ಹತ್ತು ರೂಪಾಯಿ ಬಂತು ಅಂತಂದರೆ ನೀವು ನೆಮ್ಮದಿ ಇರಲ್ಲ ಅಲ್ಲಿ, ಅದಕ್ಕೆ ಯಾಕಂದ್ರೆ ಸಾಲ ತೀರಿಸ್ಬೇಕಾಗತ್ತೆ. ಎಕ್ಸಾಂಪಲ್, ಇವತ್ತು ಹತ್ತು ರೂಪಾಯಿ ಬಂತು ಅಥವಾ ನೂರು ರೂಪಾಯಿ ಹತ್ತು ಸಾವಿರ ಬಂತು, ನಾಳೆ ಹತ್ತು ಸಾವಿರ ತಗೊಂಡೋಗಿ ಬಡ್ಡಿ ಕಟ್ತೀರಾ ಅಥವಾ ಏನೋ ಅಸಲು ತೀರಿಸ್ತೀರಾ. ನಾಳಿದ್ದು ನಿಮಗೆ ಕೆಲಸನೇ ಸಿಕ್ಕಿಲ್ಲ ಅಥವಾ ಕೆಲಸ ಹೊರಟೋಯ್ತು ಅಥವಾ ಇನ್ನೇನೋ ಆಗೋಯ್ತು. ಸಾಲ ನೀವೇನು ಮಾಡಬೇಕು? ಅದೇ ಸಾಲ ಇಲ್ಲ ಅಂತಂದರೆ ನೀವು ನೀವು ಸಾಲ ಇತ್ತು ಅಂತಂದರೆ ಏನು ಮಾಡ್ತೀರಾ? ನೀವು ಬೇರೆ ಕೂಲಿನೋ ನಾಲಿನೋ ನಿಮಗೆ ಇಷ್ಟ ಇಲ್ಲದೇ ಆದರೂ ಕೂಡ ಆ ಒಂದು ಬಿಸ್ನೆಸ್ಸನ್ನು ಹೋಗಿ ಯಾವುದೊಂದು ಬಿಸ್ನೆಸ್ಸನ್ನು ಅಥವಾ ಕೆಲಸನ ಮಾಡಿ ನೀವು ಸಾಲ ತೀರಿಸಲೇಬೇಕು. ಅಂದರೆ ನೀವು ನೀವು ದುಡ್ಡನ್ನು ಬಡ್ಡಿ ಕಟ್ಟಲೇಬೇಕು, ಇಲ್ಲ ಅಂತಂದರೆ ಮನೆ ಹತ್ರ ಬಂದು ಜಗಳ ಆಡ್ತಾರೆ. ಇದೇ ಮೇ ಹತ್ತನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹಣ ವಶೀಕರಣ, ಜನವಶೀಕರಣ ಶಿಬಿರವನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹೆಸರನ್ನು ಬರೆಸಿ ಮತ್ತು ಬೇಗ ಬೇಗ ರಿಜಿಸ್ಟರ್ ಆಗಿ ಖಂಡಿತವಾಗಲೂ ಕೂಡ ಆ ಹಣ ವಶೀಕರಣ, ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ. ಅದ್ಭುತವಾದಂಥ ಒಂದು ವಿಚಾರಗಳು, ಯಾಕಂದರೆ ಇದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ನಾವು ನೀವೊಂದು ಹೊರಗಡೆ ಹೋಗ್ಬೇಕು ಅಂತಂದ್ರೂ ಕೂಡ ಏನಕ್ಕೆ ಏನು ಡ್ರೆಸ್ ಮಾಡ್ಕೊಂಡು ಹೋಗ್ತೀರಾ? ಏನಕ್ಕೆ? ನಾಲ್ಕು ಜನ ನಂಗೆ ಗೌರವ ಕೊಡಲಿ, ಅವ್ರು ವಶೀಕರಣ ಆಗದಿದ್ರೆ ಪರವಾಗಿಲ್ಲ, ನಮ್ಗೆ ರೆಸ್ಪೆಕ್ಟ್ ಕೊಡಲಿ ಅನ್ನೋದು. ಅದಕ್ಕೋಸ್ಕರ ನಾನು ಜೀ ಜನವಶೀಕರಣ ತಂತ್ರವನ್ನು ಕಲ್ತ್ಕೋಬೇಕು. ಮೇ ಹತ್ತನೇ ತಾರೀಕಿಂದ ಏಳು ದಿನದ ಒಂದು ಕ್ಲಾಸ್ ಇದೆ, ಕಾರ್ಯಾಗಾರ ಇದೆ. ಇನ್ನು ಎರಡು ದಿನ ನೀವು ಸಾವಿರ ಪ್ರಶ್ನೆಗಳನ್ನು ಬೇಕಾದರೂ ನೀವು ಕೇಳಬಹುದು ಆನ್ಲೈನಲ್ಲಿ ಮುಖ ಮುಖ ಮುಖಾಂತರ ಮುಖಾಮುಖಿಯಾಗಿ. ಅದ್ಭುತವಾದಂಥ ಒಂದು ಕ್ಲಾಸಸ್ಸು. ಅದನ್ನು ನೀವು ಏಳು ದಿನದಲ್ಲೇ ನಿಮಗೆ ರಿಸಲ್ಟನ್ನು ನಾನು ತೋರಿಸ್ತೀನಿ. ಎಷ್ಟೊಂದು ಹಣಕಾಸಿನ ಒಂದು ಸಮಸ್ಯೆ ಬರಬೇಕಾಗಿರೋ ದುಡ್ಡು ಎಲ್ಲ ಕೂಡ ಬಂದ್ಬಿಡುತ್ತೆ. ಮೇಯ್ನಾಗಿ ಬರಬೇಕಾಗಿರೋ ದುಡ್ಡು ಒದಾಡ್ತಾರೆ ಜನ, ಯಾಕಂದರೆ ಇವ್ರು ಕಷ್ಟಪಟ್ಟಂಥ ದುಡ್ಡು ಬೇರೆ ಹಂಗೆ ಬಂದು ಹಂಗೆ ಹೋಯ್ತು ಅಂದರೆ ತಲೆ ಕೆಡಿಸ್ಕೊಳಂಗಿಲ್ಲ. ಇವ್ರು ಬರಬೇಕಾಗಿರೋ ದುಡ್ಡು ಬ ಇದೆಯಲ್ಲ ಅದು ಅದು ತುಂಬ ಅಂದರೆ ತುಂಬ. ಮತ್ತು ಯಾವ ರೀತಿ ಗುಪ್ತಧನವನ್ನು ಆವಾಹನೆ ಮಾಡಬೇಕು ಅದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ಲೈಫ್ ಲಾಂಗ್ ನೀವು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಿಮಗೆ ದುಡ್ಡು ಬರ್ತಾನೇ ಇರಬೇಕು, ದುಡ್ಡು ಖರ್ಚೇ ಆಗಬಾರ್ದು. ಆ ರೀತಿ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇದೆಲ್ಲ ಅದ್ಭುತವಾದಂಥ ಒಂದು ತಂತ್ರದ ಒಂದು ವಿಚಾರಗಳಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಸನ್ನು ಜಾಯ್ನ್ ಆಗಿ. ಅಲ್ಲ, ಇದು ವಿಶೇಷವಾದಂಥ ಒಂದು ಹಣ ವಶೀಕರಣದ ತರಗತಿ ಮತ್ತು ಕಾರ್ಯಾಗಾರ ಮತ್ತು ಶಿಬಿರ ಅಂತ ಹೇಳ್ಬೋದು. ಸಾಲ ಇಲ್ಲ ಅಂತ ಅಂದ್ಕೊಳ್ಳಿ, ಕೆಲಸ ಹೋಯ್ತಾ ಆರಾಮಾಗಿ ಮನೆ ಮಲ್ಕೋಬೋದು, ಇನ್ನೂ ಹೊಸ ಕೆಲಸ ಸಿಗೋವರೆಗೂ, ಹೊಸ ಬಿಸ್ನೆಸ್ ಮಾಡೋವರೆಗೂ.
ಏನೋ ಒಂಚೂರು ಸಾಲ ಇಲ್ಲದೆ ಸ್ವಲ್ಪ ದುಡ್ಡು ಉಳಿಸಿರ್ತಾನೆ, ಬಂದಿರೋ ದುಡ್ಡೆಲ್ಲ ಏನು ಮಾಡ್ತಾನೆ, ನಾನು ಆದಾಯಕ್ಕೆ ಎತ್ತಿಟ್ಟಿರ್ತಾನೆ, ಅಂದರೆ ಆದಾಯ ಸೇವ್ ಮಾಡಿರ್ತಾನೆ. ಅದಕ್ಕೋಸ್ಕರ ನೋಡಿ, ಸಾಲವಿದ್ದವರು ಎಷ್ಟೇ ಶ್ರೀಮಂತನಾಗಿದ್ದರೂ ಕೂಡ ಅವನು ಬಡವ. ಸಾಲ ಇಲ್ಲದವನು ಎಷ್ಟೇ ಬಡವನಾಗಿದ್ದರೂ ಕೂಡ ಅವನು ಶ್ರೀಮಂತ. ಅದಕ್ಕೋಸ್ಕರ ನೀವು ಸಾಲ ಮಾಡದಿರಂಗೆ ನೀವು ಜೀವನದಲ್ಲಿ ನಿಮ್ಮ ಗುರಿಯನ್ನು ಇಟ್ಟುಕೊಳ್ಳಿ. ಯಾವುದೇ ಕಾರಣಕ್ಕೂ ಕೈ ಚಾಚಕ್ಕೆ ಹೋಗ್ಬಿಡಿ, ಸಾಲ ಮಾಡಬಾರ್ದು, ಕೈ ಚಾಚಬಾರ್ದು. ಇಷ್ಟೊಂದಿತ್ತು ಅಂತಂದರೆ ನೀವೇ ಶ್ರೀಮಂತರು. ಇನ್ನು ನಾಳೆ ಸಂಕಷ್ಟ ಚತುರ್ಥಿ, ಈ ಒಂದು ಅದ್ಭುತವಾದಂತಹ ದಿನ. ಈ ಒಂದು ಮಂತ್ರವನ್ನು ಹೇಳಿ, ಏನು ಹೇಳಿ, ಕೇವಲ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಒಬ್ಬನ ವಶೀಕರಣ ಮಾಡ್ಕೋಬೋದು ಅಂತಂದರೆ ನಂಬ್ತೀರಾ? ಖಂಡಿತವಾಗಲೂ ಕೂಡ ನೀವು ಮಾಡಿ ಈ ಒಂದು ತಂತ್ರವನ್ನು ಮಾಡಿ ಖಂಡಿತ ವಶೀಕರಣ. ವಶೀಕರಣ ಅಂದರೆ ಮಕ್ಕಳು ಮಾತು ಕೇಳ್ತಾರಲ್ಲ, ಅವ್ರು ನೀವು ಹೇಳ್ದಂಗೆ ಕೇಳಬೇಕು. ಯಜಮಾನರು ಮಾತು ಕೇಳ್ತಾ ಇಲ್ಲ, ಸಿಗರೇಟ್ ಸೇತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಅಥವಾ ನಿಮ್ಮ ಅಕ್ಕ ತಂಗಿರು ಅಥವಾ ಅಣ್ಣ ತಮ್ಮಂದರು ಇವ್ರು ಯಾವುದೋ ಒಂದು ತಪ್ಪು ದಾರಿ ನಡೀತಾ ಇರ್ತಾರೆ. ನೀವು ಹೇಳುವ ರೀತಿ ಅವರು ಮಾಡ್ಕೋಬೇಕು ಅಂತಂದ್ರೆ, ಮಾಡಬೇಕು ಅಂತಂದರೆ, ಅಂದರೆ ಇಂಥದ್ದು ಎಕ್ಸಾಂಪಲ್ ಏನು ಅಂತಂದರೆ, ಅವನೊಬ್ಬ ನೈಂಟಿ ಎಸ್ ಎಲ್ ಸಿಲಿ ನೈಂಟಿ ಸೆವೆನ್ ಪರ್ಸೆಂಟು, ಎಷ್ಟು ನೈಂಟಿ ಸೆವೆನ್, ಆತನಿಗೆ ಎಮ್ ಬಿ ಬಿ ಎಸ್ ಮಾಡುವಂಥ ಎಲ್ಲ ಲಕ್ಷಣಗಳಿದೆ. ನಾನು ಆರ್ಟ್ಸ್ ತೊಗೋತೀನಿ ಅಂತ ಇದ್ದಾನೆ, ನಾನು ಕೆ ಎ ಎಸ್ ಆಫೀಸರು, ಅದು ಒಳ್ಳೇದೇ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅಲ್ಲಿ ಹೇಳಿದೆ ಅಂದರೆ, ಈ ಕ ನೀನು ಕಾ ಇದು ಸೈನ್ಸ್ ತಗೊಂಡು ಆಗಲೂ ಕೂಡ ನೀನು I A S K S ಮಾಡ್ಬೋದು. ಇಲ್ಲ ಇಲ್ಲ ನಾನು ಆರ್ಟ್ಸೇ ತಗೊಳ್ಳೋದು, ninety seven ninety eight percent ಅಂದರೆ ಸಣ್ಣ ನಿರ್ಧಾರ ತಗೊಳ್ಳೋದು ಅವ್ರ ಇಚ್ಛೆ, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಅದು ಅಕಸ್ಮಾತು ಆತ ಮುಂದೆ ಆ ನಿರ್ಧಾರವನ್ನು ಬದಲಾವಣೆ ಮಾಡ್ಕೋತು ಅಂತಂದರೆ ಹುಡುಗ ಅವನು ಎಮ್ ಬಿ ಬಿ ಎಸ್ ಮಾಡ್ಬೋದು. ಈಗ ಫಸ್ಟ್ ಪಿ ಯು ಸಿಲಿ ಅವನು ಅವ ಏನೋ ಒಂದು ಇದಿರುತ್ತೆ, ಆಮೇಲೆ ಸೆಕೆಂಡ್ ಪಿ ಯು ಸಿಲಿ ಚೇಂಜ್ ಆಗ್ಬೋದು. ಆದರೆ ಆಪ್ಷನ್ ಇರಲ್ಲ ಅಲ್ಲವ, ಆವಾಗ ಕೇಳಲ್ಲ. ಅಂಥವ್ರಿಗೆ ಈ ಒಂದು ತಂತ್ರ ತುಂಬ ಅನುಕೂಲ ಆಗುತ್ತೆ. ಏನು ಯಾವ ರೀತಿ ಮಾಡಬೇಕು ಅಂತ, ಕೇವಲ ಒಣ ಖರ್ಜೂರನ ಒಂದು ತಗೊಳ್ಳಿ. ಒಣ ಖರ್ಜೂರವನ್ನು ತೆಗೆದುಕೊಂಡು ಬೀಜವನ್ನು ತೆಗೀರಿ, ಅರ್ಧ ಒಣ ಖರ್ಜೂರ ಇದ್ದರೆ ಸಾಕು ಗೊತ್ತಲ್ಲ. ಆಮೇಲೆ ನೋಡಿ, ತುಂಬ ತುಂಬ ಪವರ್ಫುಲ್ಲು. ಮತ್ತು ಇದೆಲ್ಲ ಗಣಪತಿಗೆ ಸಂಬಂಧಪಟ್ಟಂಥ ವಸ್ತುಗಳು. ಮತ್ತು ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆ ಅದು ಜಜ್ಜಿ ಅದನ್ನು ಕೂಡ ಮಾಡಿ, ಈ ಖರ್ಜೂರನ್ನು ಕೂಡ ಸಣ್ಣ ಪೀಸನ್ನು ಮಾಡ್ಬೋದು. ಮತ್ತು ಏಲಕ್ಕಿ ತಗೊಳ್ಳಿ, ಅದ್ಭುತ ಎಳೆಯುತ್ತೆ ಹಂಗೆ ಅಟ್ರಾಕ್ಷನ್ ಅದು. ಧನವಶೀಕರಣಕ್ಕೆ ಇದಕ್ಕೆಲ್ಲ ಮಾಡ್ಬೋದು. ಅದನ್ನು ಸಿಪ್ಪೆಯನ್ನು ತೆಗೆದು ಅದರ ಒಂದು ಬೀಜ ಇರುತ್ತಲ್ಲ, ಅದು ಬೀಜವನ್ನು ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಪೌಡ್ರ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿ. ಒಣ ಖರ್ಜೂರಕ್ಕೆ ಕಲ್ಲು ಸಕ್ಕರೆ, ಮಾಮೂಲಿ ಸಕ್ಕರೆ ಎಲ್ಲ ಕಲ್ಲು ಸಕ್ಕರೆನೇ ಆಗಿರಬೇಕು. ಏನಿರುತ್ತೆ ಬೀಜ ಅಂತಂದರೆ ಒಳಗಡೆ ಇರುವಂಥ ಒಂದು ಸಿಪ್ಪೆಯನ್ನು ತೆಗಿಬೇಕು ಏಲಕ್ಕಿದು, ಅದರ ಒಳಗಡೆ ಇರುವಂಥ ಬೀಜ ಅದನ್ನು ಪೌಡ್ರ್ ಮಾಡಬೇಕು. ಅದನ್ನು ನೀವೇನು ಮಾಡಬೇಕು ಅಂತಂದರೆ ಇಪ್ಪತ್ತೊಂದು ಬಾರಿ ಅದನ್ನು ಒಂದು ವೀಳ್ಯದೆಲೆ ಮೇಲೆ ವೀಳ್ಯದೆಲೆಯ ಮೇಲೆ ಅದನ್ನು ಇಟ್ಟು ನೀವೇನು ಮಾಡಬೇಕು ಅಂತಂದರೆ ಹಿಂಗೆ ಸಂಕಲ್ಪ ಮುದ್ರೆಯನ್ನು ಮಾಡಿ ನೀವು ಇಪ್ಪತ್ತೊಂದು ಬಾರಿ, ಏನಿಲ್ಲ ಒಂದೇ ಒಂದು ಬೀಜ ಮಂತ್ರವನ್ನು ಹೇಳಬೇಕಷ್ಟೇ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತವ್ರಿಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನ್ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿತ್ತು ಅಂತ ಆಯಿತು ಅಂದರೆ ಆರು ತಿಂಗಳೊಳಗಡೆ ನಿಮಗೆ ಸಾಲ ಸೋಲಗಳು ತೀರೋಗ್ಬಿಡುತ್ತೆ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೇನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಿಲ್ಲ, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಎಮ್ ಬಿ ಎ ಅದು ಇದು ಮಾಡಬೇಕು ಅಂತಾರೆ, ಅದು ಆಗ್ತಾಯಿಲ್ಲ ಗುರುಗಳೇ, ಏಳೆಂಟು ಲಕ್ಷ ಖರ್ಚಾಗುತ್ತೆ, ಮಕ್ಕಳು ಮದುವೆ ಮಾಡಬೇಕು, ಆಸ್ತಿ ಪಾಸ್ತಿ ಅಂತ ಮಾಡಬೇಕು, ಇಪ್ಪತ್ತು ವರ್ಷದಿಂದ ಸಾಧಾರಣ ಜೀವನ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಾರೆ. ಅದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದೆಂಥದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ ಅಂತಲ್ಲ. ಈ ಒಂದು ಹಣಕಾಸಿನ ಸಮಸ್ಯೆಗೆ ನೀವು ತಲೆನೇ ಕೆಡಿಸ್ಕೊಬಿಡಿ, ಯಾವತ್ತಿದ್ರೂ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಮಾಹಿತಿ. ಅಷ್ಟೇ, ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನೆಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ ಅಂತಲ್ಲ. ಇದನ್ನು ನೇರವಾಗಿ ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ ಇದೆ ಅಂತ ನೀವು ಮರೆಯೋದಕ್ಕೆ ಹೋಗಬೇಡಿ ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಸಂಕಲ್ಪ ಮುದ್ರೆಯನ್ನು ಮಾಡಿ ನೀವು ಇಪ್ಪತ್ತೊಂದು ಬಾರಿ, ಏನಿಲ್ಲ ಒಂದೇ ಒಂದು ಬೀಜ ಮಂತ್ರವನ್ನು ಹೇಳಬೇಕಷ್ಟೆ. ಹ್ರೀಂ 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 ಅಂತ ಇಪ್ಪತ್ತೊಂದು ಬಾರಿ ಮಂತ್ರವನ್ನು ಹೇಳಿ ಆ ವೀಳ್ಯದೆಲೆ ಅಡಿಕೆ ಸಮೇತ ಮಡಿಸಿ ನೀವು ಅವರಿಗೆ ತಿನ್ನಿಸಬೇಕು. ಅಕಸ್ಮಾತು ತಿನ್ನೋದಕ್ಕೆ ಆಗೋದಿಲ್ಲ, ಇಲ್ಲ ಅವ್ರು ದೂರ ಇದ್ದಾರೆ, ಅವ್ರು ನಂಗೆ ವಶೀಕರಣ ಆಗಬೇಕು, ಏನು ಮಾಡಬೇಕು? ಆ ವೀಳ್ಯದೆಲೆಯನ್ನು ಸಂಕಲ್ಪ ಮಾಡಿ ನೀವೇ ಸೇವನೆ ಮಾಡಬೇಕು.
ಗೊತ್ತಲ್ಲ? ಸಂಕಲ್ಪ ರೀಮ್ ಅಂತ ಹೇಳಿದ್ರೆ ರೀಮ್ ಜೊತೆಗೆ ನೀವೇನು ಮಾಡಬೇಕು, ಕ್ರೀಮ್ ಅನ್ನೋದನ್ನು ಸೇರಿಸ್ಬೇಕು. ನೀವೇ ತಿನ್ನೋದಾದರೆ ರೀಮ್ ಜೊತೆಗೆ ರೀಮ್ ಕ್ರೀಮ್ ರೀಮ್ ಕ್ರೀಮ್ ರೀಮ್ ಕ್ರೀಮ್. ಬೇರೆಯವ್ರಿಗೆ ತಿನ್ಸತ್ತೆ ಬರೀ ರೀಮು. ನಿಮ್ಮ ಮಕ್ಕಳು ಅಥವಾ ನಿಮ್ಮ ಯಜಮಾನರು ಅಥವಾ ನಿಮ್ಮ ಮನೆಯವರು, ನಿಮ್ಮ ಅಕ್ಕ ತಂಗಿ ಅಥವಾ ಇನ್ನೂ ಯಾರಿಗಾರು ನಿಮ್ಮ ಸ್ನೇಹಿತರು, ರಿಲೇಟಿವ್ಸು, ನೀವೇ ಮಾಡೋದಾಯಿತು ಅಂತ ಅಂದರೆ ನೀವೇ ಸೇವನೆ ಮಾಡೋದು, ಅವ್ರು ತಿನ್ಸೋಕ್ಕಾಗಲ್ಲ ಅಂದ್ಬಿಟ್ರೆ ರೀಮ್ ಮತ್ತು ಶ್ರೀಮ್ ಎರಡೂ ಬೀಜ ಮಂತ್ರವನ್ನು ನೀವು ಜಪಿಸಬೇಕು. ಇಷ್ಟನ್ನು ಮಾಡ್ಕೋತು ಅಂತಂದರೆ ಸಾಕು, ನಿಮಗೆ ವಶೀಕರಣ ಆಗೋದಲ್ಲಿ ಎರಡು ಮಾತಿಲ್ಲ ಅಂತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಮತ್ತು ಯಾರ್ಯಾರಿಗೆ ವಶೀಕರಣ ಆಗಬೇಕು ಅಂತ ನಾನು ಹೇಳ್ತೇನೆ, ಓಂ ವೀರಭದ್ರಾಯ ನಮಃ ಅಂತ ಬರೆದು ಕಮೆಂಟ್ ಮಾಡಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ನಿಮಗೆ ಅದ್ಭುತವಾಗಿ ಈ ಕೆಲಸ ಆಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.